ಇವತ್ತಿನ ಆವ್ರೇಜು ನಾನು 3500ರಿಂದ 4500 ಚೀಲ ಬ್ಯಾಗ್.
ಸ್ಯಾಟಲೈಟ್ ಆಧಾರಿತ ಒಂದು ಟೆಸ್ಟ್ ಮಾಡಿಸಿ ಗೊಬ್ಬರ ಗೈಡ್ ಮಾಡೀನಿ. 2026ಕ್ಕೆ ಏನು ಬೀಜಕ್ಕೆ ಹೆಚ್ಚು ಕಮ್ಮಿ 10 ಎಕರೆನೂ ನಮಗೆ ಈಗಲೇ ಡಿಮ್ಯಾಂಡ್ ಬಂದಿದೆ. ಯಾಕಂದ್ರೆ ಆ ಲೆವೆಲಿಗೆ ರಿಸಲ್ಟ್ ಇದೆ. ಪ್ರಾಡಕ್ಟ್ಗಳು 87 ಮರಿ ತನಕನೂ ಬಂದಿದೆ.
ಆಮೇಲೆ ಮಜ್ಜಿಗೆ ಮತ್ತು ವಿತ್ ಬೂದಿ 70 ಗ್ರಾಮ್ ಬೀಜ ಮುರಿಯೋದ್ರಿಂದ ನಾವು ಹಿಂದೆ ಈ 5 ತಿಂಗಳು ಶುಂಠಿ ಅಂದರೆ ಮಿನಿಮಮ್ 3 ಗಂಟೆ ನೀರು ಕೊಡ್ತಾಯಿದ್ವಿ.
ಹಾಂ.
ಹುಟ್ಟೋ ತನಕ ಅರ್ಧ ಗಂಟೆ ನೀರು, ಅರ್ಧ ಗಂಟೆ ಮೇಲೆ ನೀರು ಹೊಡೆದ್ರೆ ನೀವು ವೇಸ್ಟು.
ಫಸ್ಟ್ ಆಫ್ ಆಲ್ ಇವ್ರು ಕೆಲ್ಸಕ್ಕೆ ಕರೆದ ಮೇಲೆ ನಾವು ಬಂದೀವಿ, ಇದು ಶುಂಠಿ ಈ ರೀತಿ ಬೆಳಿತೈತೆ ಅಂತ ನಮಗೆ ಆಶ್ಚರ್ಯ ಆಯಿತು.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನನ್ನ ಹೆಸರು ಸಚಿನ್ ಕಬ್ಬೂರ್ ಅಂತೇಳಿ, ಸಹಜ ಸಂಪೂರ್ಣ ಕೃಷಿ ಮಠ, Ranebennur, Kiran organic private limited, Ranebennur. ಇಲ್ಲೇನು ನಾವು ಹಗರಿಬೊಮ್ಮನಹಳ್ಳಿ ಅಡವಿ ಆನಂದನಹಳ್ಳಿಯಲ್ಲಿ ಏನು ಇವತ್ತು ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಒಂದು 10 ಎಕರೆ ಶುಂಠಿ ಬೆಳೆ ಆಧಾರಿತ ಏನು ಕಿರಣ್ ಮಾರ್ಗದರ್ಶನದಲ್ಲಿ ಅವರು ಯಾವ ರೀತಿ ಶುಂಠಿ ಬೆಳೆದ್ರು, ನಂತರ ಶುಂಠಿ ಅವರ ಇಳುವರಿ ನಿರೀಕ್ಷೆ ಏನು ಐತಿ ಅನ್ನೋದನ್ನು ನಾವು ನೋಡ್ಕೊಂಡು ಬರೋಣ.
ಸರ್, ಹೆಸರು ಬಂದು YCB traders ಅಂತ ನಮ್ಮ ಕಂಪನಿ ಹೆಸರು. ನನ್ನ ಹೆಸರು ಚಾಂದ್ ಬಾಷಾ ಅಂತೇಳಿ. ಊರು ಬಂದು ಹೊಸಪೇಟೆ, ವಿಜಯನಗರ ಜಿಲ್ಲೆ.
ನನ್ನ ಹೆಸರು ಆಯನೂರು ಮಂಜುನಾಥ್ ಅಂತ ಹೇಳ್ಬಿಟ್ಟು, ನಮ್ಮದು ಶಿವಮೊಗ್ಗ ಜಿಲ್ಲೆ ಆಯನೂರು. ನಾನು ಶುಂಠಿ ಬೆಳೀಲಿಕ್ಕೋಸ್ಕರ ಈ ಭಾಗದಲ್ಲಿ ಹೊಸಪೇಟೆಯಲ್ಲಿದ್ದೀನಿ. ವಿಜಯನಗರ ಜಿಲ್ಲೆ ಅಡವಿ ಆನಂದಹಳ್ಳಿ ಗ್ರಾಮ, ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಈ ಸಲ 10 ಎಕರೆ ಶುಂಠಿ ಮಾಡಿದ್ದೀನಿ.
ಸರ್, ನಮ್ಮ ಹೆಸರು ಅಲಿ ಅಂತೇಳಿ. ಇಲ್ಲಿ ಈ ಏರಿಯಾದಾಗ ಯಾರೂ ಶುಂಠಿ ಬೆಳೆದಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ಹಾಕ್ಯಾರ. ನಮ್ಮ ಮಂಜಣ್ಣವ್ರು ಅಂತೇಳಿ ಮ್ಯಾನೇಜ್ಮೆಂಟ್ ನೋಡ್ಕ್ಯನಾರು, ಅವರು 10 ಎಕರೆ ಹಾಕ್ಯಾರ ಇಲ್ಲಿ. ಇಂಥ ಬಿಸಿಲು ಏರಿಯಾದಾಗ ಶುಂಠಿ ಬೆಳೆದಾರ ಇವರೇ ಫಸ್ಟ್ ಈ ಏರಿಯಾದಾಗ.
ಇಲ್ಲಿ ಏನು ಶುಂಠಿ ಬೆಳೆ ಐತಿ, ನೀವೀಗ ಎಷ್ಟು ವರ್ಷದಿಂದ ಟ್ರೈ ಮಾಡತ್ತೀರಿ?
ನಮ್ಮ ಮಂಜಾಣ ಟ್ರೈ ಮಾಡಕತ್ತಿ ಈಗ ಒಂದು 6 ವರ್ಷ ಮಂಜಾಣ ಇಲ್ಲಿಗೆ ಬಂದು 10 ವರ್ಷ.
ಇಲ್ಲಿ ಬಂದು ಇದು 7ನೇ ಬೆಳೆ.
7ನೇ ಬೆಳೆ.
ಏಳನೇ ಬೆಳೆ ನೀವು ನಿಮ್ದು ಅದಿರಲಿ, ಈಗ ಇಲ್ಲಿ ಟ್ರೈ ಮಾಡತ್ತಿರೋದು ಏಳನೇ
ನಂದು ಊರಲ್ಲಿ 90
ನಮ್ಮ
ಬೆಳೆ.
7ನೇ ಬೆಳೆ.
ಜಿಲ್ಲೆದಾಗ ಬಂದು 7ನೇ ಬೆಳೆ.
ಏಳನೇ ಬೆಳೆ ಹೌದಾ? ಈಗ ಮಂಜಣ್ಣ ನಾವೇನಂತೀವಿ, 7 ಬೆಳೆ ನಿಮ್ಗೆ ಏನು ಬಂದಾವಲ್ಲ, ಈ 7 ಬೆಳೆ ನೀವೇನು ಅಂತೀರಿ, ಪ್ರಾರಂಭದ ಬೆಳೆಗೂ ಇವತ್ತಿನ ಬೆಳೆಗೂ ನಿಮಗೇನು ವ್ಯತ್ಯಾಸ ಅನ್ನಿಸ್ತೈತಿ?
ಏನಿಲ್ಲ, ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಜರ್ಮಿಟಾನು, ನಿಮ್ಮ ಕೆರಾನ್ ಕಂಪ್ನಿ ಜರ್ಮಿಟಾನು ನಾನು ಇದಕ್ಕೆ ಮಾಡಿದ್ದು, ಏನಕ್ಕೆ ಬೀಜೋಪಚಾರ ಸ್ಟಾರ್ಟ್ ಮಾಡಿದ್ದು.
ಹಾಂ
ಅಲ್ಲಿಂದ ಬೆಡ್ ಸ್ಪ್ರೇ, ಬಾಸು, ಡೈಕೋಡರ್ಮಾ, ಸುಡೋಮಾನು, ಆಮೇಲೆ ಸ್ಟಿಕಾನ್ ಗಮ್ಮು, ಅದನ್ನು ಹಾಕಿ 3 ದಿವಸದಲ್ಲಿ ಬೆಡ್ ಸ್ಪ್ರೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ
ಅಲ್ಲಿಂದ ಬೆಳವಣಿಗೆ ಸ್ಟಾರ್ಟ್ ಆಯಿತು. ಏನು ನಾನು ಮಧ್ಯೆ ಗ್ಯಾಪಲ್ಲಿ ಸರ್ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿದೆ. ಆವಾಗ CN calcium nitrate ಒಂದು ಸಲ ಗೈಡ್ ಮಾಡಿದ್ರಿ ನೀವು. ಅದೊಂದೇ ನಾನು ಯಾರಿಗೆ ಇದು ಗೊಬ್ಬರದ ಅಂಗಡಿಯಿಂದ ತಂದು ಹೊಡೆದಿದ್ದು. ಆಮೇಲೆ ಹುಟ್ಟಾದಮೇಲೆ ಡ್ರಿಂಚಿಂಗ್ ಸ್ಟಾರ್ಟ್ ಮಾಡಿದೆ. ಒನಿಟಾನು, ಆಮೇಲೆ ಬಾಸ್ ಅರ್ಧ ಲೀಟ್ರು, 1 ಲೀಟ್ರು ಒನಿಟಾನು, ಆಮೇಲೆ ಇದು KMB ಅಲ್ಲ, ಇನ್ನೊಂದು NPK ಮಾಡಿದೆ, ಡ್ರಿಂಚಿಂಗಲ್ಲಿ ಮಾಡಿದೆ. ಆಮೇಲೆ ಮಾಮೂಲಿ ಸ್ಪ್ರೇ ಮಾಡಿದೆ. ಫಸ್ಟ್ ಸ್ಪ್ರೇ ಒನಿಟಾನ್ 1 ಲೀಟ್ರು, ಬಾಸ್ 1 ಲೀಟ್ರು, ಆಮೇಲೆ ಸ್ಟಿಕಾನ್ ಗಮ್ಮು, ಜಿಂಕೆ ಹಿಟ್ಟ, ಫೆರಾಸೈಟ್ನ ಫಸ್ಟ್ನೇ ಮಾಡಿ 10 ದಿವಸಕ್ಕೆ ಬೆಳೆ ನನಗೆ ಭಾಳ ಮನ್ಸು ತೃಪ್ತಿ ಕೊಡ್ತಾ ಹೋಯಿತು. ಅಲ್ಲಿಂದ ಸ್ಟಾರ್ಟ್ ಮಾಡಿ ಎರಡನೇ ಡ್ರಿಂಚಿಂಗು KMB ಮತ್ತು ಅದೇ ಒನಿಟಾನು, ಅರ್ಧ ಲೀಟ್ರ್ ಬಾಸು, 1 ಲೀಟ್ರ್ ಬಾಸು, 1 ಲೀಟ್ರ್ ಒನಿಟಾನು, ಈ ರೀತಿ ಡ್ರಿಂಚಿಂಗ್ ಮಾಡಿದೆ.
ಒಟ್ಟು ಎಷ್ಟು ಡ್ರೆಂಚಿಂಗ್ ಆಗ್ಯಾವ ನಿಮಗೆ ಇದಕ್ಕೆ?
3 ಡ್ರಿಂಚಿಂಗ್ ಮಾಡಿದ್ದೀನಿ, 3 ಡ್ರಿಂಚಿಂಗ್ ಮಾಡಿದ್ದೀನಿ, 3 ಸ್ಪ್ರೇ ಮಾಡಿದೆ.
3 ಡ್ರೆಂಚಿಂಗ್ ಮಾಡಿದ್ರಿ. ಸ್ಪ್ರೇ ಎಷ್ಟಾಗ್ಯಾವ?
ಅದ್ರ ಜೊತೆ ಒಂದು ನ್ಯಾನೋ ಯೂರಿಯಾ ಒಂದು ತೊಗೊಂಡಿದ್ದೀನಿ.
ಹ್ಞೂ ಹಾಂ,
ನ್ಯಾನೋ ಯೂರಿಯಾ ತೊಗೊಂಡ್ಮೇಲೆ ಸಪೋರ್ಟೆಡ್ ಭಾಳ ಚೆನ್ನಾಗಿದೆ.
ಒಟ್ಟು 7 ವರ್ಷ ಆಯ್ತು ಈಗ.
ಈ ಭಾಗದಲ್ಲಿ ನಾನು ಬಳ್ಳಾರಿ ಮೂಲತಃ ಶಿವಮೊಗ್ಗದ ಹತ್ರ ಆಯನೂರು ಅಂತ ಹೇಳ್ಬಿಟ್ಟು ನಾನು ಹಿಂದೆ ನೋಡಿದ್ದೀನಿ, ಬೆಳೆದಿದ್ದೀನಿ.
ನೀವು ಮೂಲತಃ ನಿಮ್ಮದು 500 ನಿಮ್ಮದು. ಹಾಂ ಹಾಂ
ಆದರೆ ಅಲ್ಲಿದ್ದಕ್ಕೂ ಇಲ್ಲಿದ್ದಕ್ಕೂ ಭಾಳ ಹೆಚ್ಚು ಕಡಿಮೆ. ಬಟ್ ಈ ಸಲ ಸ್ಟಾರ್ಟಿಂಗಿಂದ ನಿಮ್ಮ ಕಂಪ್ನಿ ನಾನು ಮಾಡಿದ್ರಿಂದ ಭಾಳ ಚೆನ್ನಾಗಿ ಇಳುವರಿ ಇದೆ ಈ ಸಲ.
ಹ್ಞೂ ಹ್ಞೂ ನಿಮಗೆ
ಯಾಕೆಂದರೆ ಈ ಸಲ ಎಲೆ ಚುಕ್ಕೆ ರೋಗ ಹಾಸನ ಭಾಗ ಇರ್ಬೋದು, ಕೋಲಾರ ಈ ಕಡೆ ಎಲ್ಲ, ಒಟ್ಟು ಕೊಡಗು ಆ ಭಾಗದಲ್ಲೆಲ್ಲ ಶುಂಠಿ ಸಾಕಷ್ಟು ಹೋಗಿದೆ ಅಂತ ಹೇಳಿದ್ರು. ಆದರೂ ನಮ್ಮ YCB ಈ ಪ್ಲಾಂಟ್ ನೇಮ್ ಬಂದು YCB traders.
ಹ್ಞೂ ಹ್ಞೂ
ಈ ಪ್ಲಾಂಟ್ ನೇಮ್ ಬಂದು YCB traders. 10 ಎಕರೆ ಮಾಡಿದ್ದೀನಿ.
ಹ್ಞೂ
10 ಎಕರೆ ಮಾಡಿದ್ರು ನಮಗೆಲ್ಲೂ ಏನು ಒಂದು ಎಲೆ ಚುಕ್ಕಿ ರೋಗ ಸ್ಟಾರ್ಟಿಂಗಲ್ಲಿ ಒಂದು ಜಾಗ ನೋಡಿದೆ, ಅಂದರೆ 4 ತಿಂಗಳಲ್ಲಿ ನೋಡಿದಾಗ ನನಗೆ ಕನ್ಫರ್ಮ್ ಆಯ್ತು ಇದು ಇರ್ಬೋದು ಅಂತೇಳಿ.
ಹ್ಞೂ ಹ್ಞೂ
ಆವಾಗ ನಿಮ್ಮನ್ನೇ ನಾನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮನ್ನು ಚೇತೋರು ಯಾರೋ ಮೂಲ ನನಗಿದೆಲ್ಲ ಪ್ರಾಡಕ್ಟು ನನಗೆ ಸಪ್ಲಿಮೆಂಟ್ಲಿ ಎಲ್ಲ ಪ್ರೊಸೀಸ್ ಮಾಡಿದ್ದು ನಮ್ಮ ಚೇತನ್.
ಚೇತನ್ ಅವ್ರು.
ಚೇತನ್ ಅವರಿಂದನೇ ಈ ಪ್ಲಾಟ್ ಈ ಲೆಕ್ಕಕ್ಕೆ ಬಂದಿದ್ದು.
ಹ್ಞೂ ಈಗ ಚೇತನ್ ಅವ್ರ ಗೈಡ್ ತೊಗೊಳತ್ತೆ ಎಷ್ಟು ವರ್ಷ ಆಯ್ತು ನೀವು?
ನಾನು ತೊಗೊಳ್ತಾ ಇಡೋಕೆ ಹಿಡ್ದು ಹೋದ ವರ್ಷ ನಾನು ಹಾಕಿದ್ದೆ.
ಹಾಂ
ಫಸ್ಟಲ್ಲಿ ನಾನು ಆರ್ಗ್ಯಾನಿಕ್ ಮಾಡಲಿಲ್ಲ, ಕೆರಾನ್ ಕಂಪ್ನಿ ಯಾವುದು ಯೂಸ್ ಮಾಡಲಿಲ್ಲ.
ಹ್ಞೂ ಹ್ಞೂ
ಬಟ್ ಅದಾಗಿ ನೆಟ್ಟಿ ಹುಟ್ಟಿ ಜುಲೈ ಆಗಸ್ಟಿಂದ ನಾನು ಇವ್ರನ್ನ ಚೇತು ಅವ್ರನ್ನ ಕನ್ಸಲ್ಟ್ ಮಾಡಿದೆ.
ಹ್ಞೂ
ಕನ್ಸಲ್ಟ್ ಮಾಡಿ ನಾನು ಅದನ್ನು ಮೂವ್ ಮಾಡಿದೆ. ಅಲ್ಲಿಂದ ಬೆಳೆ ರಿಕವರ್ ನೋಡಿದೆ. ಹೋದ ವರ್ಷದ ಹೀಲ್ಡ್ ಚೆನ್ನಾಗಿ ಬಂತು, ರೇಟು ಇಲ್ಲದೆ ಲಾಸ್ ಆಯಿತು ನಮ್ಮ YCB ಟ್ರೇಡರ್ಸ್ಗೆ.
ಹ್ಞೂ ಹ್ಞೂ
ಬಟ್ ಈ ವರ್ಷ ಅದೇ ಧೈರ್ಯ ಸಪೋರ್ಟೆಡು ನಮ್ಮ ಚಾಂದವರು ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರು ಈ ಸಲ.
ಹ್ಞೂ
ಮಂಜಣ್ಣ ಏನಾದರೂ ಆಗಲಿ ಮಾಡಿರಿ ಅಂತೇಳಿ.
ಹ್ಞೂ
ಅದು ಒಂದು ಕಡೆ ಒಂದು ಸಬ್ಜೆಕ್ಟ್ ಆದರೆ ಚೇತನ್ ಅವ್ರದ್ದು ಇನ್ನೊಂದು ಸಬ್ಜೆಕ್ಟ್ ಆಗ್ತದೆ. ಅದು ಏನು ಬಂದರೂ ಉಳಿಸ್ಕೊಡೋ ಜವಾಬ್ದಾರಿ ನಮ್ಮದು ಅಂತೇಳಿ ಅವರು ಹೋದ್ ಸಲ ಮಾಡಿದ್ದೊಂದು ಸ್ವಲ್ಪ ಅರ್ಧ ಅನುಭವ ಆಯ್ತಲ್ಲ, ಈ ಸಲ ಪೂರ್ತಿ ಅನುಭವನ ಹಂಚಿದ್ರು ನನ್ನ ಕಡೆ.
ಈಗ ನೀವು ಈ ಬರದ ನಾಡಿದು ಹಂಗೂ ಏನು ಬಯಲು ಸೀಮೆ ಅಂತನ ಮಾತಾಡ್ತೀವಿ ನಾವು.
ಹೌದು,
ಬಯಲು ಸೀಮೆಯಲ್ಲಿ ಶುಂಠಿ ಬೆಳೆಸೋದು ನಿಮಗೆ ಈ ಭಾಳ ಕಷ್ಟ.
ಭಾಳ ಕಷ್ಟ, ಭಾಳ ಕಷ್ಟ. ನನ್ನ ಪ್ರಕಾರ
ಆದರೆ ಈ ವರ್ಷ ಶುಂಠಿ ನೋಡ್ರಿ ನಿಮ್ಗೆ ಏನು ಅನ್ನಿಸ್ತಾ ಇದೆ?
100ಕ್ಕೆ 100 ಎಕ್ಸಾಕ್ಟ್. ನಮ್ಮ ಮಲ್ನಾಡು ಭಾಗದಲ್ಲಿ ನಾನು 1999ರಿಂದ ನಾನು ಬೆಳೆದಿದ್ದೀನಿ.
ಹ್ಞೂ
ಅಲ್ಲಿಗಿಂತನೂ ಶ್ರಮ ಪಟ್ಟರೆ ಫಲ ಇದೆ ಅಂತಾರಲ್ಲ, ಇದಕ್ಕೆ ಉದಾಹರಣೆ ಇದು ಈ ಬಿಸಿಲು ನಾಡಲ್ಲಿ.
ಹ್ಞೂ ಏನು ನಿರೀಕ್ಷೆ ಮಾಡ್ತೀರಿ ಈ ವರ್ಷ ನೀವು?
ನಾನು ಸರ್ ಈ ವರ್ಷ 10 ಎಕರೆ ಒಳಗಡೆ ಮಿನಿಮಮ್ 4 ಇವತ್ತಿನ ಪ್ರೆಸೆಂಟು. ಇವಾಗ ನಾನು 5 ತಿಂಗಳು ಇವತ್ತಿಗೆ ಕಂಪ್ಲೀಟು. ನಾಳೆ ಬೆಳಕಾದ್ರೆ 6ನೇ ತಿಂಗಳಿಗೆ ಕಾಲಿಡುತ್ತೆ.
ಹ್ಞೂ.
ಇವತ್ತಿನ ಆವ್ರೇಜು ನಾನು 3500ರಿಂದ 4500 ಚೀಲ ಬ್ಯಾಗ್ ಫರ್ ಬ್ಯಾಗ್ ಇಟ್ಟಿದ್ದೀನಿ. 60 kilos bag total 4000ರಿಂದ 4500 bag 10 ಎಕರೆಗೆ.
total ಎಷ್ಟಿದು? 4500 ರೂಪಾಯಿಗೆ 10 ಎಕರೆಗೆ. 10 ಎಕರೆಗೆ.
10 ಎಕರೆ.
ಈಗ ಈ ಹಿಂದೆ ನೀವು ಎಷ್ಟು ತೆಗ್ದಿರ ಈ ಭಾಗಕ್ಕೆ?
ಇಲ್ಲ ಇಲ್ಲ, ನಾನು 300 ಚೀಲದ ಮೇಲೆ ಎಕರೆ ಮೇಲೆ ಜಾಸ್ತಿ ತೆಗ್ದೇ ಇಲ್ಲ.
ಹಾಂ, ತೆಗೆದೇ ಇಲ್ಲ. ಇದೇ ಫಸ್ಟ್ ಟೈಮ್ ನಿಮಗೆ.
ಸುಮ್ಮನೆ ಇದೇ ಫಸ್ಟ್ ಟೈಮ್
ಹಾಂ, ಕಂಪ್ಲೀಟ್ ನೀವು ಕೋರ್ಸ್ ಮಾಡಿರಿ ನಿಮಗೆ.
ಕಂಪ್ಲೀಟ್.
ಹಾಂ.
ಕೆರಾನ್ ಪ್ರಾಡಕ್ಟ್ ಏನಿದೆ, ನಾನು ಬೀಜೋಪಚಾರದಿಂದನೂ
ಹ್ಞೂ
ಚೇತನ್ ಸಹಕಾರದಿಂದ, ನಮ್ಮ ಚಾಂದವ್ರ ಪ್ರೋತ್ಸಾಹದಿಂದ, ಇಬ್ಬರು ನಡುವೆ ನಾನು ಎಷ್ಟು ನನ್ನಲ್ಲಿರೋವಂಥ ಒಂದು ಶ್ರಮ ಪೂರ್ತಿ ಹಾಕಿ ಇವತ್ತು ಈ ಮಟ್ಟಕ್ಕಿದೆ ಅಂದರೆ, ಅದಕ್ಕೆ ಮೂರನೇ ಟೈಮ್ ನೀವು ಸಚಿನ್ ಸರ್ ಬರ್ತಾ ಇರೋದು, ನಿಮ್ಮ ಗೈಡೆನ್ಸು ಇನ್ನೊಂಚೂರು ಪ್ರೋತ್ಸಾಹ ನನಗೆ ಕೊಡ್ತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆತ್ಮತ್ರ ಇದು ಧೈರ್ಯ ಜಾಸ್ತಿ ಕೊಡ್ತು.
ಹ್ಞೂ ಹ್ಞೂ.
ಇದ್ದೀವಿ ನಾವು, ಇದ್ದೀವಿ, ನೀವೇನು ಹೆದರಬೇಡ್ರಿ, ನಾವು ಇದ್ದೀವಿ, ಮಾಡಿರಿ.
ಇದೀಗ ನಿಮ್ದು ತಾಳೆ ಇದರಲ್ಲಿ ಮಾಡಿರಿ ನೀವು, ಹೌದಾ?
ಹೌದು ಸರ್, ಹೌದು ಸರ್.
ಇದು ಆ್ಯಕ್ಚುಲಿ ತಾಳೆ ಗಿಡದೊಳಗೆ ಮೂಲತಃ ನಿಮ್ಮ ತಾಳೆ ಗಿಡಗಳು ಹೆಂಗಿದ್ವು, ಇವತ್ತು ನಿಮ್ಮ ತಾಳೆ ಗಿಡ ಹೆಂಗದಾವು ಅಂತ?
ಸರ್ ಈಗ ಅದು ಆ ವಯಸ್ಸಲ್ಲಿ ಹಾಕಿರೋರು ಬೇರೆಯವ್ರದ್ದೆಲ್ಲ ಬೆಳೆ ಬಂದುಬಿಟ್ಟಿದೆ, ಇದು ಪೂರ್ತಿ ಹೋಗ್ಬಿಟ್ಟಿತ್ತು, ಹಳದಿ ಯೆಲ್ಲೋ ಕಲರ್ ಆಗಿ ಹೋಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಅದ್ರ ಕಡೆಯಿಂದ ಅವರು ಭಾಳ ಸ್ವಲ್ಪ ಸಮಸ್ಯೆ ಮಾಡಿದ್ರು ಈ ಗದ್ದೆಯವರು.
ಹ್ಞೂ
ಈಗ ತಾಳೆ ನೋಡಿ ಸಂತೋಷ ಪಡ್ತಾ ಇದ್ದಾರೆ. ಈಗ ಮೇಲಿದೆ, ಮೇಲೊಂದು ಸ್ವಲ್ಪ ಜಮೀನಿದೆ, ಮಾಡಂಗಿದ್ರೆ ಮಾಡೋ ಅನ್ನೋ ಲೆಕ್ಕಕ್ಕೆ ಅವರಿದ್ದಾರೆ.
ಹ್ಞೂ ಹ್ಞೂ. ಹಾಂ, ಓಕೆ. ಅಂದ್ರೆ ನಿಮಗೆ ಈಗ ಈ ವರ್ಷದ ಈ ಶುಂಠಿ ಬೆಳೆ ಸಂಪೂರ್ಣ ತೃಪ್ತಿ ಕೊಟ್ಟತಿ ಅಂತನ ಆಯ್ತು.
100ಕ್ಕೆ 100 ತೃಪ್ತಿ ಕೊಟ್ಟಿದೆ.
ಹ್ಞೂ.
ಒಬ್ಬ ರೈತನಿಗೆ ಏನು ಕೊಡಬೇಕೋ ಅಷ್ಟಕ್ಕಿಂತ ನಿಗದಿ ಮೀರಿ ಕೊಟ್ಟಿದೆ.
ಹಾಂ, ನೋಡಿರಿ ಚಂದವ್ರೆ, ಈಗ ನೀವಂತೂ ಏನು ಅವ್ರಿಗೆ ಎಲ್ಲ ಸಪೋರ್ಟ್ ಮಾಡೋರು ನಿಮಗೆ ಶುಂಠಿ ಬೆಳೆ ನಿಮ್ಮ ಈ ಏರಿಯಾದೊಳಗೆ ನಿಮಗೆ ಶುಂಠಿ ಬಗ್ಗೆ, ಅವ್ರಿಗಂತೂ ಶುಂಠಿ ಅನುಭವ ಐತಿ, ಇನ್ನು ನಿಮಗೇನಾದರೂ ಶುಂಠಿ ಬಗ್ಗೆ ಅನುಭವ?
ಹ್ಞೂ. ಶುಂಠಿ ಬಗ್ಗೆ ಅನುಭವ ಅಂದರೆ ಹೋದ ಸರಿ ಹಾಕಿದಾಗೆ ಲಾಸ್ ಆಗಿತ್ತು, ರೇಟ್ ಸಿಕ್ಕಿದ್ದಿಲ್ಲ.
ಹಾಂ ಹಾಂ, ಇರಲಿ. ಅಂದರೆ ಶುಂಠಿ ಅನುಭವ ಎಷ್ಟು ವರ್ಷದ್ದು ಅಂತ ನಿಮಗೆ?
ಅದು ಏನಾಯ್ತು ಅಂದರೆ, ನನಗೆ ನಾನು ಮೂಲತಃ ಶುಂಠಿ ವ್ಯಾಪಾರಸ್ಥ, ಅಂದರೆ ಒಂದು 20 ವರ್ಷದಿಂದ ಶುಂಠಿ ಹಾಕಬೇಕು, ಶುಂಠಿ ಮಾಡಬೇಕು ಅಂಬೋದು ಒಂದು ಇಂಟ್ರೆಸ್ಟ್ ಇತ್ತು, ಎಲ್ಲೋ ಒಂದಿತ್ತು.
ವ್ಯಾಪಾರಸ್ಥರಷ್ಟೆ. ಹಾಂ
ಬಟ್ ಅದಕ್ಕೆ ಈತ ಸಾಥ್ ಕೊಟ್ಟು ಹಾಕು ಮಾಡೋಣ ಅಂತೇಳಿ ಇದು ಮಾಡಿದಕ್ಕೆ ಹಾಕಿರೋದಷ್ಟೇ.
ಹಾಂ.
ಶುಂಠಿ ಬೆಳೆದ್ರಾಗೆ ಅನುಭವ ಇಲ್ಲ, ಬಟ್ ಸೇಲ್ ಮಾಡೋದು ಅದನ್ನು ತರಿಸೋದ್ರ ಬಗ್ಗೆ ಅನುಭವ ಐತೆ ಅಷ್ಟೇ.
ಈ ವರ್ಷ ನಿಮ್ಮ ಈ ಬೆಳೆ ನೋಡಿದಾಗ
ಈ ಬೆಳೆ ಮಾತ್ರ ಭಾಳ ಚೆನ್ನಾಗಿದೆ. ಹೋದ ವರ್ಷಕ್ಕಿಂತ ಈ ವರ್ಷ 100% ಚೆನ್ನಾಗಿದೆ.
ಹಾಂ,
ಆಮೇಲೆ ನಡುಕ ಕೆಲವೊಂದು ಟೈಮು ಯಾವುದೋ ಒಂದು ಸ್ವಲ್ಪ ರೋಗ ಬಂದಿತ್ತು ಅನಿಸಿತ್ತು. ಆ ಟೈಮಲ್ಲಿ ನೀವು ಬಂದು ಸ್ವಲ್ಪ ಧೈರ್ಯ ಒಂದು ಪ್ರೋತ್ಸಾಹ ಕೊಟ್ಟಿರಿ.
ಅಲ್ಲ ಇರಲಿ ಅದು. ಈಗ ನೋಡ್ರಿ, ಬೆಳೆ ಅಂದಮೇಲೆ ಈಗ ನೀವು ಎಲ್ಲೆಲ್ಲೂ ಬರುತ್ತೆ.
ಈಗ ಬಂದು ಅದು ಯಾವುದೋ ಒಂದು ಚುಕ್ಕಿ ರೋಗ ಬಂದಿತ್ತು ಅಂತೇಳಿ ಬಂದಿದ್ರಿ, ನೀವಿಬ್ಬರು ಬಂದು ಸ್ವಲ್ಪ ಧೈರ್ಯ ಕೊಟ್ಟಿರಿ, ಇಲ್ಲ ಅದೇನಾಗಿಲ್ಲ, ನಾವು ಅದಕ್ಕೆ ಗೈಡೆನ್ಸ್ ಕೊಡ್ತೀವಿ, ನೀವು ಎದೆ ಬೀಳಬೇಡ್ರಿ.
ಹಾಂ ಹಾಂ, ಅಂದ್ರೆ ಅಲ್ಲಿ ಇಲ್ಲಿ ಅಂದ್ರೆ ಇಲ್ಲೇನೈತಿ ನೋಡ್ರಿ, ಆ ಏರಿಯಾ ಬಂದಿದೆ ನಿಮ್ಮ ಏರಿಯಾದೊಳಗೆ ಅದು ಚುಕ್ಕಿ ರೋಗನ ಅಲ್ಲ.
ಹ್ಞೂ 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 ಹ್ಞೂ.
ಚುಕ್ಕಿ ರೋಗ ಅಂದ್ರೆ ಏನು ಅಂತ ನಿಮಗೆಲ್ಲ ಮುಂದೆ ನಾವು ವೀಡಿಯೋನು ತೋರಿಸಿ, ನಾವೆಲ್ಲ ನಿಮ್ಮ ಅನುಭವಕ್ಕೆ ಬಂದೈತಿ ಅನ್ಕಂತೆ ನಾನು.
ಹೌದು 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 ಹೌದು, ತೋರಿಸಿದ್ರು ತೋರಿಸಿದ್ರು. ಹೌದು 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 ಸರ್,
ಯಾಕಂದ್ರೆ ಇಷ್ಟು ಕ್ಲೀನ್ ಇರೋದು ಇವತ್ತು ಮೋಸ್ಟ್ಲಿ ಯಾರಾದರೂ ಈ ವಿಡಿಯೋ ನೋಡಿದರು ಈ ವರ್ಷದಲ್ಲಿ ಹಿಂಗೆ ಬೆಳೆ ಇದೆ ಅನ್ನೋದನ್ನು ಒಪ್ಪೋದು ಕಷ್ಟ ಐತಿ.
ಹೌದು ಸರ್, ಹೌದು ಸರ್.
ಅಂದ್ರೆ ಅಷ್ಟು ಈ ಪ್ಲ್ಯಾಂಟ್ ಇದು ಐತಿ. ಅಂದ್ರೆ ಯಾರಿಗೆ ಇವತ್ತು ವಿಡಿಯೋ ನೋಡೋರು, ಯಾರು ಚುಕ್ಕೆ ರೋಗ ಇರೋರು ಅವ್ರಿಗೆಲ್ಲ ಇದು ಅಂಡರ್ಸ್ಟ್ಯಾಂಡ್ ಆಗುತ್ತೆ ಅನ್ಕಂತೆ ನಾನು.
ಚೆನ್ನಾಗಿ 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 ಒಂದು ಇದಾಗುತ್ತೆ. ಹೌದು ಹೌದು, ಈ ಏರಿಯಾದಾಗ ಕೂಡ ಶುಂಠಿ ಬರುತ್ತೆ ಒಂದು.
ಹ್ಞೂ ಹ್ಞೂ ಹ್ಞೂ. ಹಾಂ, ಶುಂಠಿ ಈಗ ನೀವು 2 ವರ್ಷದಿಂದ ಇದನ್ನು ಟ್ರೈ ಮಾಡ್ತಾಯಿದ್ದೀರಿ.
ಹ್ಞೂ ಸರ್. ಹ್ಞೂ, ನಾ ಸ್ವಂತ ಇದರ ಬಗ್ಗೆ ಜಾಸ್ತಿ ತಲೆ ಕೆಡಿಸಿದ 2 ವರ್ಷ.
ಹಾಂ, 2 ವರ್ಷ ಅದು. ಹಾಂ, ಈ ವರ್ಷ ನಿಮ್ಗೆ ಈ ಶುಂಠಿ ಬೆಳೆ ತೃಪ್ತಿ ಕೊಟ್ಟೈತಿ, ಚೆನ್ನಾಗಿದೆ.
ಹಾಂ, ಮುಂಚೆ ಎಲ್ಲ ನಾನು ಬರೀ ವ್ಯಾಪಾರ ಮಾಡೋದು. ಚೆನ್ನಾಗಿದೆ ಸರ್, ಚೆನ್ನಾಗಿ ದೇಹ ತೃಪ್ತಿ ಇದೆ ಸರ್, ಶುಂಠಿ ಚೆನ್ನಾಗಿದೆ.
ಹ್ಞೂ. ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಏನು ನಾವಿಲ್ಲಿ ಹಗರಿಬೊಮ್ಮನಹಳ್ಳಿ ಏರಿಯಾ, ಅಡವಿ ಆನಂದಹಳ್ಳಿ ಅಂತೇಳಿ ಡ್ಯಾಮ್ ಪಕ್ಕನೇ, Dam back side ಅಂದ್ರೆ ಬ್ಯಾಕ್ ವಾಟರ್ ಅಂತ ಏನು ಹೇಳ್ತೀವಿ, ಹಿಂದ್ಗಡೆನೆ 10 ಎಕರೆ ಇಲ್ಲಿ ಶುಂಠಿ ಮಾಡಿರ್ತಕ್ಕಂಥದ್ದು ನಮ್ಮ ಚೇತನ್ ರಿಪ್ಪನ್ಪೇಟೆಯವರು ಇಲ್ಲಿ ಮಾರ್ಗದರ್ಶನ ಮಾಡಿರ್ತಕ್ಕಂಥದ್ದು.
Dam back side.
ನಾನು ಒಂದು 2-3 ಸಲ ಬಂದು ಹೋಗಿದ್ದೀನಿ. ಇಲ್ಲಿ ಏನಿದೆ, ಈ ಭಾಗದಲ್ಲಿ ಈ ಟೆಂಪ್ರೇಚರ್ನಲ್ಲಿ ಶುಂಠಿ ಬೆಳೆಯೋದು ಭಾಳ ಕಷ್ಟಕರ. ಅಂಥದ್ರಲ್ಲಿ ಮಂಜಣ್ಣವರು ಅವರು ತಮ್ಮ ಅನುಭವನ ಸೇರಿಸಿಕೊಂಡು ಇಲ್ಲಿ ಇಷ್ಟು ಕ್ಲಾಸಿಕ್ ಶುಂಠಿ ಇದೆ ಅಂದರೆ ನೋಡಿರಿ, ಅವ್ರ ನಿರೀಕ್ಷೆ ಇದೆ 4500 ಬ್ಯಾಗು 10 ಎಕರೆಗೆ. ಮತ್ತು ಅದು 10 ಎಕರೆ ಅಂದರೆ ಮಧ್ಯದಲ್ಲಿ ಇದರಲ್ಲಿ ತಾಳೆ ಇದೆ, ತಾಳೆನ ಇದನ್ನು ಮಾಡಿ ಇಲ್ಲಿ ಮಾರ್ಗದರ್ಶನ ಮಾಡಿದಂಥ ಚೇತನ್ ಅವರ ನಾವು ಅಭಿಪ್ರಾಯನ ತೊಗೊಳ್ಳೋಣ. ಯಾಕಂದರೆ ಚೇತನ್ ಅವರು, ನೀವು ಇಲ್ಲೇನು ಮಂಜಣ್ಣರಿಗೆ ಇದನ್ನು ನೀವು ಗೈಡ್ ಮಾಡೀರಿ, ನಿಮಗೆ ಈ ಗೈಡು ಏನು ಕೆರನ್ ಕಂಪ್ನಿ ಒಳಗೆ ನೀವೇನು ಗೈಡ್ ಮಾಡ್ತಾಯಿದ್ರಿ, ಸಾಕಷ್ಟು ನೀವು ಇಡೀ ಕರ್ನಾಟಕದಾದ್ಯಂತ ಇವತ್ತು ಗೈಡ್ ನಡೆಸಿರಿ. ನೀವೇನು ಮಂಜಣ್ಣರು ಇಲ್ಲೇನು ಬೆಳೆ ಬೆಳೆದಾರ, ಈ ವರ್ಷ ಇವ್ರ ಬೆಳೆ ನೋಡಿ ನೀವೇನು ಮಾಹಿತಿ ಕೊಡ್ತೀರಿ?
ಸರ್, ಇದಕ್ಕೆ ಬೇಸಿಕ್ಕಾಗಿ ಸಾಯಿಲ್ನ ನಾವು ಹರಪನಹಳ್ಳಿ ಸಾಯಿಲ್ ಟೆಸ್ಟಿಗೆ ಕಳಿಸಿ ಅಲ್ಲಿಂದ ರಿಪೋರ್ಟ್ ತೆಗೆದು pH ಆಧಾರಿತ ಕೆಲಸ ಮಾಡ್ತಾ ಬಂದೀವಿ. ಅಂದರೆ ಬೀಜೋಪಚಾರದಿಂದನೂ ನಮ್ಮದೇನು ಪ್ರೊಸೀಜರ್ ಇದೆ ಅದ್ರ ಥರನೇ ಮೇಂಟೈನ್ ಮಾಡ್ತಾ ಬಂದೀನಿ. ಮಧ್ಯದಲ್ಲಿ ಗೊಬ್ಬರ ಕೊಡ್ಬೇಕಾದ್ರೆ ಸ್ಯಾಟಲೈಟ್ ಆಧಾರಿತ ಒಂದು ಟೆಸ್ಟ್ ಮಾಡಿಸಿ ಗೊಬ್ಬರ ಗೈಡ್ ಮಾಡೀನಿ. ಪ್ರತಿ ಗೊಬ್ಬರಕ್ಕೂ ಕೆರನ್ ಕಂಪ್ನಿ ಓನಿಟೋನ್ ಮಿಕ್ಸ್ ಮಾಡೋದು ಹೇಳೀನಿ. ಅಂದರೆ ಒಂದು ಸತಿ 10 ಎಕರೆಗೆ 25 ಲೀಟ್ರ್ ಓನಿಟೋನ್ ಮಿಕ್ಸ್ ಮಾಡಿ ಗೊಬ್ಬರನೂ ಕೊಡ್ತೀನಿ.
ಮಾಡಿದ್ದೀನಿ
3 ಟ್ರೆಂಚಿಂಗ್ ಆಗಿದೆ, 3 ಸ್ಪ್ರೇ ಆಗಿದೆ. ಫರ್ಟಿಲೈಸರ್ ಕೊಟ್ಟಿದೆ ಎಷ್ಟು ಸತಿ ಮಂಜಣ್ಣ?
2 ಸಲ.
2 ಸತಿ ಫರ್ಟಿಲೈಸರ್ ಗೊಬ್ಬರ ಕೊಟ್ಟಾರೆ. ಅದು ಸಾಯಿಲ್ ಟೆಸ್ಟ್ ಆಧಾರಿತ. ಅಂದರೆ ಒಂದು ಸತಿ 10 ಎಕರೆ ಗೊಬ್ಬರ ಕೊಡ್ಬೇಕಾದ್ರೆ 25 ಲೀಟ್ರ್ ಓನಿಟೋನ್ ಮಿಕ್ಸ್ ಮಾಡೇ ಗೊಬ್ಬರ ಕೊಡಿಸ್ತಾ ಇದ್ವಿ. ಒಳ್ಳೆ ಗೆಡ್ಡೆ ಗ್ರೋತಿಗೆಲ್ಲ ಈ ರೀತಿ ನಾವು ಮೇಂಟೈನ್ ಮಾಡ್ತೀವಿ. ಪ್ಲಸ್ ಎಲೆ ಚುಕ್ಕಿ ರೋಗದ ಬೈಕಾಗಿ ನಾವು ಇದಕ್ಕೆ ಅಡ್ವಾನ್ಸ್ ಸ್ಪ್ರೇ ಮಾಡಿಸ್ತಾ ಬಂದೀವಿ. 2ರಿಂದ 3 ಸ್ಪ್ರೇ ಬರೀ ಎಲೆ ಚುಕ್ಕಿ ರೋಗದ ಮೇಲೆ ಇದಕ್ಕೆ ಸ್ಪ್ರೇ ಗೈಡ್ ಮಾಡೀವಿ. ಆಮೇಲೆ ಈ ವರ್ಷ ಹಾಗೆ ನಾವು ಕರ್ನಾಟಕದ ಸುತ್ತಮುತ್ತನೂ ಮೆಡಿಸಿನ್ ಎಲ್ಲ ಕೊಟ್ಟಿವಿ. ಪ್ಲಸ್ ಎಲ್ಲ ಕಡೆ ಪ್ಲಾಟ್ ವಿಸಿಟ್ ಮಾಡೀವಲ್ಲ, ಎಲ್ಲ ಭಾಗದಲ್ಲೂ ರೋಗದಿಂದ ತುಂಬ ನಷ್ಟದಲ್ಲಿದ್ದಾರೆ. ಬಟ್ ಈ ಪ್ಲಾಟ್ ಮಾತ್ರ ತುಂಬ ಚೆನ್ನಾಗಿದೆ. 2026ಕ್ಕೆ ಏನು ಬೀಜಕ್ಕೆ ಹೆಚ್ಚು ಕಮ್ಮಿ 10 ಎಕರೆನೂ ನಮಗೆ ಈಗಲೇ ಡಿಮ್ಯಾಂಡ್ ಬಂದಿದೆ, ಎಲ್ಲ ಬೀಜಕ್ಕೆ ಕೊಡಿಸು ಚೇತನ ಅಂತ. ಹಿಂಗೆ ಆ ಲೆಕ್ಕದಲ್ಲಿ ಇನ್ನು ಈ ಪ್ಲಾಟ್ ಪೂರ್ತಿ ಬೀಜಕ್ಕೆ ಹೋಗೋ ನಿರೀಕ್ಷೆ ಇದೆ ಈ ವರ್ಷ.
ನಂತರ ಈಗ ನೀವೇನೈತಿ, ಈಗ ನೀವು ಕಂಪ್ನಿ ಒಳಗೆ ನೀವು ಒಂದು ಮಾರ್ಗದರ್ಶಕರಾಗಿ ಅಡ್ವೈಸರಾಗಿ ನೀವೇನು ವರ್ಕ್ ಮಾಡ್ತಾಯಿದ್ದೀರಿ, ನಿಮಗೆ ಈ ಶುಂಠಿದು ಇಷ್ಟೆಲ್ಲ ಅಪಾರವಾದ ನಾಲೆಜನ್ನು ನೀವೇನು ಕಂಪ್ನಿಯಿಂದ ನಿಮ್ಗೆ ಹೆಂಗೆ ಕಂಪ್ನಿಯಿಂದ ಇದು ಹೆಂಗೆ ಅವೈಲೇಬಲ್ ಆಯಿತು, ಪ್ಲಸ್ ನಿಮಗೆ ಇದ್ರದ್ದು ಶುಂಠಿ ಬಗ್ಗೆ ಏನು ಬ್ಯಾಕ್ಗ್ರೌಂಡ್ ನಿಮ್ಮದು ಅಂತ?
ಅಂದರೆ ಸರ್, ನಾವು ಮೂಲತಃ ಸಣ್ಣಲ್ಲಿಂದ ನೋಡ್ತಾ ಇದ್ದಿದ್ದು ಶುಂಠಿ ಬೆಳೆ. ನಮ್ಮ ರಿಪ್ಪನ್ಪೇಟೆ ಏನಿದೆ ಶುಂಠಿ ಬೆಳೆಗೆ ಫೇಮಸ್ ಇರೋದು, ಶಿವಮೊಗ್ಗ ರಿಪ್ಪನ್ಪೇಟೆ.
ಹ್ಞೂ
ನನಗೆ ನೆನಪಿದ್ದಂಗೆ ನಾನು 4ನೇ ಕ್ಲಾಸಿಂದ ಶುಂಠಿ ನೋಡ್ತಾ ಬೆಳೆದನು.
ಹ್ಞೂ
ಹಾಗಾಗಿ ನನಗೆ ಶುಂಠಿದು ಸ್ವಲ್ಪ ಅದ್ರ ಬಗ್ಗೆ ಅನುಭವ ಜಾಸ್ತಿನೇ ಇದೆ. ಆಮೇಲೆ ಪ್ಲಸ್ ಆಗಿ ಕೆರನ್ ಕಂಪ್ನಿಯಲ್ಲಿ ಸಚಿನ್ ಸರ್ ಮಾರ್ಗದರ್ಶನ, ಕಂಪ್ನಿ ಸೈಂಟಿಸ್ಟ್ ಮಾರ್ಗದರ್ಶನದಲ್ಲಿ ಇನ್ನೂ ಸಾಕಷ್ಟು ಅದಕ್ಕೆ ಪ್ರೋತ್ಸಾಹ ಸಿಕ್ಕಿತು. ಹಾಗಾಗಿ ಈ ಲೆವೆಲಿಗೆ ಗೈಡ್ ಮಾಡ್ತಾಯಿದ್ದೀವಿ ಸರ್.
ನೀವು ಹಂಗಾರೆ ಮುಂದೆ ಯಾರಾದರೂ ನಮ್ಮ ಕಂಪ್ನಿ ಒಳಗೆ ವರ್ಕ್ ಮಾಡ್ತೀನಿ ಅನ್ನೋದಾದ್ರೆ ಆ ಯುವಕರಿಗೆ ನೀವೇನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಿ?
ಖಂಡಿತ ಸರ್, 100ಕ್ಕೆ 100% ಅವರಿಗೆ ಗೈಡ್ ಕೊಡ್ಬೋದು.
ಹಾಂ
ಆಮೇಲೆ ಇದ್ರಲ್ಲಿ ಬಂದರೆ ಯಾರೂ ಸಕ್ಸಸ್ ಆಗಲಿ ಇರೋಕ್ಕೆ ಚಾನ್ಸೇ ಇಲ್ಲ, ಎಂತನ ಬೇಕಾದ್ರೂ ಸಕ್ಸಸ್ ಮಾಡ್ಬೋದು.
ಹಾಂ ಓಕೆ.
ಯಾಕಂದ್ರೆ ಆ ಲೆವೆಲಿಗೆ ರಿಸಲ್ಟ್ ಇದೆ ಪ್ರಾಡಕ್ಟ್ಗಳು. ಬಟ್ ಏನಂದ್ರೆ ನಾಲೆಡ್ಜ್ ಅಂತೂ ನಾವು ಕೊಟ್ಟೆ ಕೊಡ್ತೀವಿ. ಇನ್ನು ಕಂಪ್ನಿಯಿಂದ ನೀವು ಕೊಡ್ತೀರಿ, ಮಧ್ಯೆ ನಾವು ಕೊಡ್ತಾ ಇರ್ತೀವಿ, ಇನ್ನು ಕಂಪ್ನಿ ಸೈಂಟಿಸ್ಟ್ಗಳು ಕೊಡ್ತಾ ಇರ್ತಾರೆ. ಹಂಗೆ ಕೆರನ್ ಕಂಪ್ನಿ ಅಂದಾಗ ಮೈನ್ ನಿಮ್ಮಿಂದನೂ ಎಲ್ಲ ಗೈಡ್ ಬಂದೇ ಬರ್ತಾ ಇರ್ತವೆ. ಹಾಗಾಗಿ ಅವರಿಗೆ ತುಂಬ ಪ್ರೋಸೆಸ್ ಸಿಗುತ್ತೆ.
ನಮಸ್ತೆ ರೈತ ಬಂದವರೇ, ಈಗ ಏನು ಮಂಜಣ್ಣನ ಪ್ಲಾಟಲ್ಲಿ ಇಷ್ಟೋ ತನಕ ಏನು ವಿಡಿಯೋ ಹೇಳಿವಲ್ಲ, ಹಂಗೆ ಒಂದು ಮರಿಗಳನ್ನೊಂದು ಕೌಂಟ್ ಮಾಡೋಣ ಬನ್ನಿ. ಮಂಜಣ್ಣ ಒಂದೊಂದು ಲೆಕ್ಕ ಮಾಡ್ತಾ ಬರ್ರಿ. ದೊಡ್ಡ ಹಾಂ ದೊಡ್ಡ ಕೇಳ್ರಿ.
1 2 3 4 5 6 7 8 9 4 35 36 37 38 39 40 41 42 43 44 45 46 47 48 49 50 51 52 53
ಇದೊಂತಲ್ರಿ.
54, ಇದೊಂದು 54, 55, 56 57 58 59, ತಡಿ ತಡಿ, 60 61 62 63 64 65 66 67 68 69 70 71 72 73 74 75 76 77 78 79 80 81 82 83 84 85 86 87.
ಹ್ಞೂ 84, 85, 86, 87, 87 ಮರಿ ತನಕನೂ ಬಂದಿದೆ ಪ್ರತಿ. ಮತ್ತು ಹೆಂಗಂತ ಇದು ಒಂದೇ ಗೆಡ್ಡೆ ಅಲ್ಲ, ಬೇಕಾದ್ರೆ ನೀವು ಪಕ್ಕದೊಂದು ಗೆಡ್ಡೆ ಅಬ್ಸರ್ವ್ ಮಾಡಿ ನೋಡ್ಬೋದು. ಇದರಲ್ಲೂ ಹೆಚ್ಚು ಕಮ್ಮಿ 75ರಿಂದ 80 ಮರಿ ಇದೆ. ಇದು ಒಂದೇ ಗೆಡ್ಡೆ, ಇದು ಪೂರ್ತಿ. ಇದು ಅಬ್ಸರ್ವ್ ಮಾಡ್ಬೋದು ನೀವು. ಹಿಂಗೆ ಬೇಕಾದ್ರೆ ಮುಂಗೆ ಸಾಲಿಗೆ ನೋಡಿದ್ರೆ ಅದೇ ಮರಿಗಳೇ ಇದಾವೆ ಉದ್ದಕ್ಕೂ ಪೂರ್ತಿ. ಮಿನಿಮಮ್ ಅಂದ್ರೆ 60 ಮೇಲೆ 85ರ ಒಳಗಡೆ ಮರಿ ಕೌಂಟಿದೆ. ರೈತ ಬಂದವರೇ, ಈಗೇನು ಮಂಜಣ್ಣನ ಇಷ್ಟ ತನಕ ಅನಿಸಿಕೆಗಳನ್ನ ಕೇಳಿವಿ. ಅದ್ರ ಆಪೋಸಿಟ್ ಇನ್ನೊಂದು ಪ್ಲಾಟ್ 6 ಎಕರೆ ಇದೆ ಈ ಪ್ಲಾಟು. ಈ ಪ್ಲಾಟಲ್ಲೇ ಒಂದು ಸಂದರ್ಶನ ತಗೊಂತಿದ್ದೀವಿ ನೋಡಿ. ಈಗ ಏನು ಎಲೆ ಚುಕ್ಕಿ ರೋಗದೊಂದು ಭಯ ಇತ್ತು ನಮಗೆ, ಹಾಗಾಗಿ ನಮ್ಮ ಕೆಲವು ಮೆಡಿಸಿನ್ ಜೊತೆಗೆ ಮಜ್ಜಿಗೆ ಮತ್ತು ಗೋಮೂತ್ರ ಹಾಕಿ ಸ್ಪ್ರೇ ಮಾಡಿದ್ದಾರೆ. ಮಂಜಣ್ಣ, ಎಷ್ಟು ಬಾರಿ ಸ್ಪ್ರೇ ಮಾಡಿರಿ?
ಮಜ್ಜಿಗೆ ಹಾಕಿ 2 ಬಾರಿ, ಆಮೇಲೆ ಮಜ್ಜಿಗೆ ಮತ್ತು ವಿತ್ ಬೂದಿ, ಸಗಣಿಯಿಂದ ಒಣಗಿಸ್ಬಿಟ್ಟು ಕುಳ್ಳು ಮಾಡಿಬಿಟ್ಟು ಅದನ್ನು ಬೂದಿ ಮಾಡಿ ಅದ್ರ ಜೊತೆ ಮಿಕ್ಸ್ ಮಾಡಿ ಅರ್ಬಾಸು ಆಮೇಲೆ ಲ್ಯಾಮನ್ ಸ್ಟಿಕಾನು ಇವು ಮೂರನ್ನು ಹಾಕಿ ಸ್ಪ್ರೇ ಮಾಡಿದ್ದೀನಿ.
ಹಾಂ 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 ಹ್ಞೂ ಹ್ಞೂ
ಎರಡು ಬಾರಿ ಮಾಡಿದೆ.
ಹ್ಞೂ ಮಂಜಣ್ಣ, ಇದಕ್ಕೀಗ ಸ್ಟಾರ್ಟಿಂಗಿಂದ ಏನೇನು ಮಾಡ್ತಾ ಬಂದ್ರಿ?
ನಾನು ಬೀಜ ಫಸ್ಟ್ ಬೀಜ ಹೋಗಿ ಸೆಲೆಕ್ಷನ್ ಮಾಡಿದೆ.
ಹ್ಞೂ ಹ್ಞೂ
ನಮ್ಮ YCB brand ಕಡೆಯಿಂದ ಒಂದು ಬೀಜ ಹೋಗಿ ಪ್ಲಾಟ್ ನೋಡ್ಕೊಂಡು ಒಂದು ಬೀಜ ಸೆಲೆಕ್ಷನ್ ಮಾಡಿದೆ. ನನಗೆ ಅದು ಮನ್ಸಿಗೆ ಹಿಡಿಸ್ತು.
ಹ್ಞೂ
ಅದು ಚೇತನ್ ಮಾರ್ಗದರ್ಶನದಲ್ಲಿ 60ರಿಂದ 70 ಗ್ರಾಮ್ ಬೀಜ ಮುರಿದೆ.
ಹ್ಞೂ
ಅದು ನಾನು ಹಿಂದೆ ಈ 40 ಗ್ರಾಮ್ 30 ಗ್ರಾಮ್ ಬೀಜ ಮುರಿದು ಬೆಳೆದಿರೋ ರೀತಿ ಲೆಕ್ಕ ಹಾಕ್ಬಿಟ್ಟು, ಸರ್ ಸುಮ್ಮನೆ ಇದು ಹೆಂಗೆ, ಇಲ್ಲ ನೀವು ತೊಗೊಳ್ರಿ ಅಂತ ಅವರು ಮಾರ್ಗದರ್ಶನ ಮಾಡಿದ್ರು.
ಹ್ಞೂ
ನಾನು ಅದ್ರ ಮೇಲೆ ಜರ್ಮಿಟಾನು ಇದನ್ನು ಮಾಡಿ ಇದು ಮಾಡಿದ್ದು.
ಹ್ಞೂ ಅಲ್ಲಮ್ಮ.
ಈ ಸಲ ಬೆಳೆ ಅದಕ್ಕೆ ಯಾಕೆ 60ರಿಂದ 70 ಗ್ರಾಮ್ ಬೀಜ ಮುರಿಬೇಕು ಅನ್ನೋಕ್ಕೆ ಈ ಬೆಳೆ ಸಫಿಷಿಯೆಂಟಾಗಿ ನನಗೆ ಕೊಟ್ಟಿದೆ.
ಅಂದರೆ ಇಷ್ಟು ವರ್ಷಕ್ಕೂ ಈ ವರ್ಷಕ್ಕೂ ಏನು ಬದಲಾವಣೆ ಕಂಡಿರಿ ಇದರಲ್ಲಿ?
ಬದಲಾವಣೆ ಅಂತಂದರೆ 70 ಗ್ರಾಮ್ ಬೀಜ ಮುರಿಯೋದ್ರಿಂದ ನಮಗೆ ನೋವು ಕಂಡ್ರು ಈ ಬೆಳವಣಿಗೆ ಬಂದ ಮೇಲೆ ಅಷ್ಟು ಖುಷಿ ಕೊಡುತ್ತೆ.
ಅಂದರೆ ಮರಿಗಳ ಸಂಖ್ಯೆ, ಗೆಡ್ಡೆ ಗ್ರೋತು, ಸೈಜು.
ಮರಿಗಳ ಸಂಖ್ಯೆ, ಗ್ರೋತು, ನಾವು ಮಾಡಿರೋ ಶ್ರಮ ಎಲ್ಲ ಕಾಣುತ್ತೆ.
ಈ ಓವರಾಲ್ 10 ಎಕರೆ ಪ್ಲಾಟಿಗೆ ನೀರಿನ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ತಾಯಿದ್ದೀರಿ?
ಮಿನಿಮಮ್ಮು ಸ್ಟಾರ್ಟಿಂಗಲ್ಲಿ ಅರ್ಧ ಗಂಟೆ ಮೇಲೆ ನೀರು ಕೊಡಬೇಡಿ ಅಂತ ಹೇಳಿದ್ರು. ಅರ್ಧ ಗಂಟೆನೇ ಕೊಟ್ಟೆ. ನಾವು ಹಿಂದೆ ಈ 5 ತಿಂಗಳು ಶುಂಠಿ ಅಂದರೆ ಮಿನಿಮಮ್ 3 ಗಂಟೆ ನೀರು ಕೊಡ್ತಾಯಿದ್ವಿ ನಮ್ಮ ಭಾಗದಲ್ಲಿ, ನಮ್ಮ ಶಿವಮೊಗ್ಗ ಭಾಗದಲ್ಲಿ. ನೀರು ಕೊಟ್ಟರೆ ಇಳುವರಿ ಜಾಸ್ತಿ ಅಂತ ಹೇಳಿ ನಾವು ನೀರು ಕೊಡ್ತಾಯಿದ್ವಿ. ಸಚಿನ್ ಸರು ಮತ್ತು ಚೇತನ್ ಸರು 10 ನಿಮಿಷಕ್ಕೆ ಬಂದರು. ಹುಟ್ಟೋ ತನಕ ಅರ್ಧ ಗಂಟೆ ನೀರು, ಅರ್ಧ ಗಂಟೆ ಮೇಲೆ ನೀರು ಹೊಡೆದ್ರೆ ನೀವು ವೇಸ್ಟು, ಎಕ್ಸಸ್ ಆಫ್. ನಾವು ಊಟ ಜಾಸ್ತಿ ಮಾಡಿ ಹೆಂಗೆ ಜಾಸ್ತಿ ಆದರೆ ಅಜೀರ್ಣ ಆಗುತ್ತೆ, ಆ ರೀತಿ ಈ ಬೆಳೆಗಾಗತ್ತೆ ಅಂತ ಅವರು ಸಜೆಷನ್ ಕೊಟ್ಟರು. ಅವ್ರ ಪ್ರಕಾರನೇ ಬಂದೆ. ಅರ್ಧ ಗಂಟೆ ಮೇಲೆ ನಾನು ಎಲ್ಲೂ ನೀರು ಕೊಡಲಿಲ್ಲ. ಈಗ 10 ನಿಮಿಷಕ್ಕೆ ಹೇಳಿದ್ದಾರೆ, 10ರಿಂದ 15 ನಿಮಿಷ ಹೇಳಿದ್ದಾರೆ ಸರ್. ಈಗ ಒಳ್ಳೆ ಬೆಳೆ ಗ್ರೋತ್ ಎಲ್ಲ ಚೆನ್ನಾಗಿದೆ. ಈಗ ಒಳ್ಳೆ ನನ್ನ ಅಲ್ಲೇ ಪ್ರಕಾರ ಶಿವಮೊಗ್ಗದ ಭಾಗದ ಪ್ರಕಾರ ನೀರು ಜಾಸ್ತಿ ಹೊಡಿಬೇಕು ಅಂತ ಹೇಳಿದೆ. ನಾವು ಇಷ್ಟು ಬೆಳೆಸ್ಕೊಟ್ಟಿದ್ದೀವಿ, ನಿಮಗೆ ಇಷ್ಟು ಅರ್ಥ ಆಗಲ್ಲ ಅಂದರೆ ಹೇಳು ಅಂತ ಹೇಳಿ ಕೇಳಿದ್ರು. ಆವಾಗ 10ರಿಂದ 15 ನಿಮಿಷ ಟೈಮ್ ಹೇಳಿದ್ದಾರೆ ಅಷ್ಟೇ. ಅದೇ ನೀರಲ್ಲೇ ನಾನು ಒಂದು ದಿವಸ ಬಿಟ್ಟು ಒಂದು ದಿವಸ ಮತ್ತೆ ಫರ್ ಡೇ ಕೊಡಲ್ಲ.
ಇಲ್ಲಿ ತನಕ ನಮ್ಮ ಮೇಂಟೆನೆನ್ಸಲ್ಲಿ ತುಂಬ ಚೆನ್ನಾಗಿ ಶುಂಠಿ ಬೆಳೆದಿದ್ದಾರೆ. ನಮಸ್ಕಾರ.
ನಮ್ಮ ಹೆಸ್ರು ರಮೇಶ್ ಅಂತೇಳಿ ಸರ್. ಇದೇ ಹಡವಿಯಾನಂದಹಳ್ಳಿ ಗ್ರಾಮ ನಮ್ಮದು, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್. ಈ ಶುಂಠಿ ಅಂದ್ರೇನೆ ನಮಗೇನು ಗೊತ್ತೇ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಇವ್ರು ಕೆಲ್ಸಕ್ಕೆ ಕರೆದ ಮೇಲೆ ನಾವು ಬಂದೀವಿ, ಇದು ಶುಂಠಿ ಈ ರೀತಿ ಬೆಳಿತೈತೆ ಅಂತ ನಮಗೆ ಆಶ್ಚರ್ಯ ಆಯಿತು. ಆದರೆ ಇಲ್ಲಿ ಬಂದ ಮೇಲೆ ಈ ಶುಂಠಿ ನೋಡಿದ ಮೇಲೆ ನಮಗೆ ಭಾಳ ಸಂತೋಷ ಅನಿಸೈತಿ. ಇಂಥ 34 36 ಟೆಂಪ್ರೇಚರ್ನಲ್ಲಿ ಶುಂಠಿ ಬೆಳವಣಿಗೆ ಮಾಡಿದಂಥ ಒಂದು ವ್ಯಕ್ತಿ ಇದಾನಲ್ಲ, ಅವ್ರಿಗೆ ಭಾಳ ಧನ್ಯವಾದ ಹೇಳ್ಬೇಕು. ಭಾಳ ಚೆನ್ನಾಗಿ ಬೆಳ್ದಾರೆ ಸರ್. ನಾವು ಇದರಲ್ಲೇ ಕೆಲಸ ಮಾಡ್ತಾಯಿರೋದು ಈಗ ಸದ್ಯ.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನಾವೇನು ಶುಂಠಿ ಬೆಳೆಗೆ ನಾವೇ ಕಿರಣ್ ಮಾರ್ಗದರ್ಶನ ನಾವೇನು ಮಾಡ್ತಾಯಿದ್ದೀವಿ. ನಮ್ಮ ಈ ಮಾರ್ಗದರ್ಶನ ಜೈವಿಕ, ನಂತರ ಇಲ್ಲಿ ಸ್ಯಾಟಲೈಟ್ ಆಧಾರಿತ ಆಗಿರ್ಬೋದು, ಮಣ್ಣಿನ ಆಧಾರಿತ ಟೆಸ್ಟ್ಗಳನ್ನು, ನಂತರ ನಿಮ್ಮ ಉತ್ತಮ ಬೆಳೆ ಬರೋಕ್ಕೆ ನಮ್ಮನ್ನು ನೀವು ಸಂಪರ್ಕಿಸ್ಬೋದು. ನನ್ನ ಹೆಸರು ಸಚಿನ್ ಕಬ್ಬೂರ್ ಮತ್ತು ಚೇತನ್ ವಿ ರಿಪ್ಪನ್ಪೇಟೆ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಈ ವಿಡಿಯೋನ ನೀವು ನಿಮ್ಮ ಹತ್ತಿರದವರಿಗೆಲ್ಲರಿಗೂ ಶೇರ್ ಮಾಡಿ, ನಂತರ Subscribe ಮಾಡಿ. ಧನ್ಯವಾದಗಳು.